A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಎಐಸಿಸಿ ಹ್ಯೂಮನ್ ರೈಟ್ಸ್ ಜಿಲ್ಲಾ ಸಂಪರ್ಕ ಕಾರ್ಯಾಲಯದಲ್ಲಿ ಶಬ್ಬೀರ್ ಅಹಮದ್ ಡಾಲಾಯತ್ ರವರ ನೇತೃತ್ವದಲ್ಲಿ ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷರಾಗಿ ಬಾಹುಬಲಿ ಗುಂಡಾಪುರ್ ಅವರನ್ನ ಪ್ರಮಾಣ ಪತ್ರವನ್ನ ನೀಡಲಾಯಿತು. ಅದೇ ರೀತಿ ಸರಸ್ವತಿ ಬಿರಾದಾರ್ ಅವರಿಗೂ ಕೂಡ ದೇವರಹಿಪ್ಪರಗಿ ತಾಲೂಕು ಮಹಿಳಾ ಉಪಾಧ್ಯಕ್ಷರಾಗಿ ಪ್ರಮಾಣ ಪತ್ರವನ್ನ ನೀಡಲಾಯಿತು. ಲಲಿತಾ ದೊಡ್ಡಮನಿ, ಸೈಪನ್ಮೂಲ ಡಾಂಗೆ, ಗಿರಿಮಲ್ ಬಿರಾದಾರ್, ನಬೀಸಾ ಮುಲ್ಲಾ, ವಿಜಯ್ ಜಾಧವ್, ಹಮೀದ್ ಇನಾಮ್ದಾರ್, ಹನೀಫ್ ಕಲಾದ್ಗಿ ಮುಂತಾದವರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಹ್ಯೂಮನ್ ರೈಟ್ಸ್
ಹ್ಯೂಮನ್ ರೈಟ್ಸ್
ಪದಾಧಿಕಾರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸುತ್ತೇನೆ.
ಪದಾಧಿಕಾರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸುತ್ತೇನೆ.
ಯಾವುದೇ ಕೆಲಸ ಇದ್ದರೂ ಪ್ರಾಮಾಣಿಕವಾಗಿ ಎಐಸಿಸಿ ಹ್ಯೂಮನ್ ರೈಟ್ಸ್
ಯಾವುದೇ ಕೆಲಸ ಇದ್ದರೂ ಪ್ರಾಮಾಣಿಕವಾಗಿ ಎ ಎಸ್ ಹ್ಯೂಮನ್ ರೈಟ್ಸ್ದ ಕೆಲಸವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ.
ಕೆಲಸವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ. ಚಾಂದ್ಬಿ ಮೇಡಮ್ ಅವರು, ಸಿಂಧಿಕರ್ ಸರ್, ಆಮೇಲೆ ಮೊಹಮ್ಮದ್ ಅನೀಫ್ ಕಲಾದಗಿ ಅವರು ಮತ್ತು ರವಿ ಸಾಬ್ ತಂದೆಯವರು ಆದಿಯಾಗಿ ಸನ್ಮಾನಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ ಮತ್ತು ಜೊತೆಗೆ ಆದೇಶ ಪ್ರತಿ ನೀಡಬೇಕಾಗಿ ಕೇಳ್ಕೊತಾ ಇದ್ದೇನೆ. ದೇವರಹಿಪ್ಪರಗಿ ತಾಲೂಕಿನ ಉಪಾಧ್ಯಕ್ಷರು, ಮಹಿಳಾ ಉಪಾಧ್ಯಕ್ಷರಾಗಿ ಪದ ಪದಗ್ರಹಣ ಮಾಡಿಕೊಳ್ಳಬೇಕಾಗಿ ಕೇಳ್ಕೊತಾ ಇದ್ದೇನೆ. ಅವ್ರನ್ನ ಆದೇಶ ನೀಡಿ ಸನ್ಮಾನಿಸಬೇಕು. ಲಲಿತಾ ಮೇಡಮ್ ಅವರಿಗೆ ಬಾಬುಲಿ ಅವರಿಂದ ಸನ್ಮಾನ ಸನ್ಮಾನ.
ಈ ಕಡೆ ನೋಡ್ರಿ ನೀವು. ಈ ಕಡೆ ನೋಡ್ರಿ.
ಅವರಿಗೆ ಬಾಹುಬಲಿ ಅವರಿಂದ ಸನ್ಮಾನ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.